ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನೀವೆಲ್ಲರೂ ಕುತೂಹಲದಿಂದ ಕಾಯ್ತಿರುವಂತ ಸುದ್ದಿ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ತಮ್ಮನೇಲ್ ಮೂಲಕ ಗೊತ್ತಾಗಿರ್ಬೋದು ಯಾವ ಸುದ್ದಿ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಸೊ ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾಕಂದ್ರೆ ಇಂತಹ ಸಮಯದಲ್ಲಿ ಸಾಕಷ್ಟು ಪ್ರಶ್ನೆಗಳು ಮನಸ್ಸಲ್ಲಿ ಮೂಡ್ತಾ ಇರುತ್ತೆ. ಹಾಗಾಗಿ ಅವುಗಳಿಗೆ ಆನ್ಸರ್ ಅನ್ನ ಕಂಡ್ಕೊಂಡ್ರೆ ನಮ್ಗೆ ಸ್ವಲ್ಪ ಸಮಾಧಾನ ಆಗ್ಬೋದು. ಆ ನಿಟ್ಟಿನಲ್ಲಿ ಸ್ವಲ್ಪ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಇವತ್ತು ರೈಲ್ವೆ ಸ್ಟಾಕ್ಗಳಲ್ಲಿ ಒಳ್ಳೆ ಡೌನ್ ಫಾಲ್ ಕಂಡು ಬಂದಿದೆ. ಸೊ ನಂತರ ರೈಲ್ವೆ ಜೊತೆಗೆ ಡಿಫೆನ್ಸ್ ಷೇರುಗಳಲ್ಲೂ ಕೂಡ ಒಳ್ಳೆ ಡೌನ್ ಫಾಲ್ ಕಂಡು ಬಂದಿದೆ. ಸೊ ನಂತರ ಪಿ ಎಸ್ ಯು ಸ್ಟಾಕ್ಗಳು, ಸರ್ಕಾರಿ ಕಂಪನಿಗಳು, ಆಲ್ಮೋಸ್ಟ್ ರೈಲ್ವೆ ಅಂಡ್ ಡಿಫೆನ್ಸ್ ಅಲ್ಲಿ ಮೆಜಾರಿಟಿ ಸರ್ಕಾರಿ ಕಂಪನಿಗಳಿದಾವೆ. ಜೊತೆಗೆ ಪಿ ಎಸ್ ಯು ನಲ್ಲಿ ಬರುವಂತಹ ಹಲವು ಕಂಪನಿಗಳಲ್ಲಿ ಇವತ್ತು ಡೌನ್ ಫಾಲ್ ಕಂಡು ಬಂದಿದೆ. ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮುಂದುವರೆದು ನೋಡೋಣ. ಅದಕ್ಕೆ ಮುಂಚೆ ಈ ಡೌನ್ ಫಾಲ್ಗೆ ಏನಾದರೂ ಸ್ಪೆಸಿಫಿಕ್ ಕಾರಣ ಇದೆಯಾ, ಅದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆ ಕಾರಣ ಏನಿರ್ಬೋದು ಅಂತ ನಾವು ನೋಡೋದಾದ್ರೆ ಅದು ಬಜೆಟ್ ಟ್ವೆಂಟಿ ಟ್ವೆಂಟಿ ಫೋರ್. ಇಪ್ಪತ್ತ್ ಮೂರನೇ ತಾರೀಕು ಅಂದ್ರೆ ಮಂಗಳವಾರ ಬಜೆಟ್ ಇದೆ, ಹೊಸ ಗವರ್ನಮೆಂಟ್ ನ ಬಜೆಟ್. ಹಾಗಾದ್ರೆ ಬಜೆಟ್ ಇರೋದಕ್ಕೂ ಇನ್ನು ಮುಂಚೆನೆ ಈ ಸ್ಟಾಕ್ಗಳಲ್ಲಿ ಡೌನ್ ಫಾಲ್ ಬರೋದಕ್ಕೂ ಏನಾದ್ರೂ ಸಂಬಂಧ ಇದೆಯಾ ಅಂತ ನೋಡಿದ್ರೆ ಯೂಶುವಲಿ ಮಾರ್ಕೆಟ್ ರಿಯಾಕ್ಟ್ ಮಾಡೋದೇ ಹೀಗೆ. ನಾನು ಇದೇ ತರದ ವಿಡಿಯೋನ ಜೂನ್ ನಾಲ್ಕನೇ ತಾರೀಕಿಂದ ಮುಂಚೆ ಕೂಡ ಕವರ್ ಮಾಡಿದ್ದೀನಿ. ಈ ರೀತಿಯ ದೊಡ್ಡ ಇವೆಂಟ್ ಇದ್ದಾಗ ಯೂಶುವಲಿ ಶಾರ್ಟ್ ಟರ್ಮ್ ಎಕ್ಸಿಟ್ ಆಗಕ್ ನೋಡ್ತಾರೆ. ಎಸ್ಪೆಷಲಿ ಈ ರೈಲ್ವೆ ಶೇರುಗಳು ಹೇಗೆ ಅಂತಂದ್ರೆ ರೈಲ್ವೆ ಆಗ್ಬೋದು, ಡಿಫೆನ್ಸ್ ಆಗ್ಬೋದು, ಮೆಜಾರಿಟಿ ಶೇರುಗಳು ಸರ್ಕ್ಯೂಟ್ಸ್ ಅಲ್ಲೇ ಮೂವ್ ಆಗ್ತವೆ. ಸೊ ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆಗೋದ್ರಿಂದ ಇನ್ ಕೇಸ್ ನಾವು ಎಕ್ಸಿಟ್ ಆಗ್ಲಿಕ್ಕೆ ಸಮಯನೇ ಸಿಗದೆ ಇರ್ಬೋದು, ನಾವು ನಾಳೆ ಅಥವಾ ಸೋಮವಾರದ ಸೆಷನ್ ಅಲ್ಲಿ ಟ್ರೈ ಮಾಡಕ್ ಹೋದ್ರೆ. ಹಾಗಾಗಿ ಸ್ವಲ್ಪ ಮುಂಚೆ ಕೂಡ ಪ್ರಾಫಿಟ್ ಬುಕಿಂಗ್ ಅನ್ನ ಮಾಡಿರುವಂತ ಸಾಧ್ಯತೆ ಇರುತ್ತೆ ಶಾರ್ಟ್ ಟರ್ಮರ್ಸ್. ಸೊ ಇದು ಶಾರ್ಟ್ ಟರ್ಮರ್ಸ್ ಅಷ್ಟೇ. ಲಾಂಗ್ ಟರ್ಮರ್ಸ್ ನಿಮ್ಗೆ ಗೊತ್ತಿದೆ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಈ ಎಲ್ಲ ಏರಿಳಿತಗಳನ್ನ ನೋಡ್ಕೊಂಡು ಕೂರೋದೇ long term investment. Long term investor short term reaction ಗಳಿಗೆ ರಿಯಾಕ್ಟ್ ಮಾಡಿದ್ರೆ ಅವರು ಜಾಸ್ತಿ ಲಾಭ ಗಳಿಸುವಂತ ಅವಕಾಶವನ್ನ ಹಲವು ಸಲ ಕಳ್ಕೊಳ್ತಾರೆ. ಅದು ಯಾಕೆ ಅನ್ನೋದನ್ನ ನಾನು ಮುಂದುವರೆದು ಹೇಳ್ತೀನಿ, ಹೇಗೆ ಆಗುತ್ತೆ ಅದು ಅಂತ. ಆಗ ನಿಮ್ಗೆ ಇನ್ನೂ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಬಜೆಟ್ ನ ಕಾರಣಕ್ಕೆ ಹಲವು ಕಂಪನಿಗಳಲ್ಲಿ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ. ಸೊ ಬಜೆಟ್ ಇದ್ರೆ ಪ್ರಾಫಿಟ್ ಬುಕಿಂಗ್ ಯಾಕೆ ಬರಬೇಕು ಅಂತ ನಿಮ್ಗೆ ಡೌಟ್ಸ್ ಗಳು ಬಂದೇ ಬರುತ್ತೆ. ಯೂಶುವಲಿ ಶಾರ್ಟ್ ಟರ್ಮರ್ಸ್ ಎಂಟರ್ ಆದಾಗ ಅವರು ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿರ್ತಾರೆ. ಅವರ ಟಾರ್ಗೆಟ್ ಅಚೀವ್ ಆಯ್ತಾ ಎಕ್ಸಿಟ್ ಆಗ್ತಾರೆ. ಜೊತೆಗೆ ಈ ತರದ ದೊಡ್ಡ ಇವೆಂಟ್ ಗಳಿದ್ದಾಗ ರಿಸ್ಕ್ ತಗೊಳಕ್ಕೆ ರೆಡಿ ಇರಲ್ಲ ತುಂಬಾ ಜನ. ಅಂತವ್ರು ಮುಂಚೆನೆ ಪ್ರಾಫಿಟ್ ಬುಕಿಂಗ್ ಅನ್ನ ಮಾಡ್ತಾರೆ. ಯಾಕೆ ಅಂತಂದ್ರೆ ಏನಾದ್ರೂ ಅಲ್ಲಿ ವ್ಯತ್ಯಾಸಗಳಾದ್ರೆ, ಸೊ ಬಜೆಟ್ ಅಲ್ಲಿ ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಇಲ್ಲ ಅಂದ್ರೆ sector wise, for example railway sector ಅಂತ ಇಟ್ಕೊಳ್ಳಿ ಅಥವಾ ಇನ್ಫ್ರಾ ಸೆಕ್ಟರ್ ಅಂತ ಇಟ್ಕೊಳ್ಳಿ, ಇವರು ಒಂದಷ್ಟು ಬಜೆಟರಿ ಅಲೋಕೇಶನ್ ಎಕ್ಸ್ಪೆಕ್ಟ್ ಮಾಡ್ತಾ ಇರುತ್ತೆ ಈ sector. For example two lakh crore ಅಂತ ಉದಾಹರಣೆಗೆ ನಾನು ಹೇಳ್ತಾ ಇರೋದು. So two lakh crore allocation expect ಮಾಡ್ತಿದೆ ಅಂತ ಇಟ್ಕೊಳ್ಳಿ ಸೆಕ್ಟರ್. ಆದ್ರೆ ಸರ್ಕಾರ ಅಲೋಕೇಶನ್ ಮಾಡ್ತು one lakh ninety thousand crore, just ten thousand crores ಕಡಿಮೆ ಅಷ್ಟೇ. ಆದ್ರೂ ಅಂತ ಸಮಯದಲ್ಲಿ ನೆಗೆಟಿವ್ ರಿಯಾಕ್ಷನ್ ಬರುತ್ತೆ ಸ್ಟಾಕ್ಗಳಲ್ಲಿ. ಸೊ ಈ ರೀತಿಯ ಬದಲಾವಣೆಗಳಲ್ಲಿ ನಾವು ಇರೋದ್ ಬೇಡ, ಅಂತಹ ರಿಸ್ಕ್ ಅನ್ನ ತಗೊಂಡು ಮುಂದುವರಿಯೋದ್ ಬೇಡ ಅನ್ನೋ ಅಂತವ್ರು ತಮ್ಮ ಪೊಸಿಷನ್ಸ್ ಅನ್ನ ಸ್ಕ್ವೇರ್ ಆಫ್ ಮಾಡ್ತಾರೆ ಅಡ್ವಾನ್ಸ್ ಆಗಿ. ಸೊ ನಾನು ಅವಾಗ್ಲೇ ಹೇಳ್ದಾಗೆ ಸುಮಾರು ಶೇರುಗಳು ಸರ್ಕ್ಯೂಟ್ಸ್ ಅಲ್ಲೇ ಮೂವ್ ಆಗೋದ್ರಿಂದ In case lower circuit ಶುರುವಾಯಿತು ಅಂತಂದ್ರೆ ಎಕ್ಸಿಟ್ ಆಗ್ಲಿಕ್ಕೆ ಸಮಯನೇ ಸಿಗೋದಿಲ್ಲ. ಇನ್ನು ನೆಕ್ಸ್ಟ್ ಎರಡು ಟ್ರೇಡಿಂಗ್ ಸೆಷನ್ ಇರುತ್ತೆ ಅಷ್ಟೇ, ನಾಳೆ ಒಂದು ಮತ್ತೆ ಸೋಮವಾರ ಒಂದು, ಅವಕಾಶ ಸಿಗೋದಿಲ್ಲ. ಹಾಗಾಗಿ ಸ್ವಲ್ಪ ಅಡ್ವಾನ್ಸ್ ಆಗಿ ಪ್ರಾಫಿಟ್ ಬುಕ್ ಅನ್ನ ಮಾಡಿರ್ತಾರೆ. ಸೊ ನೀವು ಯಾವುದೇ ಆರ್ಟಿಕಲ್ ಅನ್ನು ನೋಡಿದ್ರು ಕೂಡ ಇವತ್ತು ಅದೇ ನ್ಯೂಸ್ ಇದೆ. ನೀವು ಇಲ್ಲಿ ನೋಡಬಹುದು, Railway stocks witness profit booking, RailTel, R V N L down nearly five percent. ಹಾಗೆ ನೀವು ಬಿಸ್ನೆಸ್ ಸ್ಟ್ಯಾಂಡರ್ಡ್ ಹೆಡ್ಲೈನ್ ನೋಡಬಹುದು, Defence railway shares under pressure, H A L, Siemens, A B B down up to seven percent. So ಇಲ್ಲೂ ಕೂಡ ನೋಡಬಹುದು, I R F C, R V N L cautious decline up to six percent as sell off in railway stocks extends. So major reason ಅಷ್ಟೇ, ಯಾವುದೇ ದೊಡ್ಡ ಇವೆಂಟ್ ಇದ್ದಾಗ ಆ ಇವೆಂಟ್ಗೆ ಮುಂಚೆ ಈ ರೀತಿಯ ರಿಯಾಕ್ಷನ್ ಸ್ಟಾಕ್ಗಳಲ್ಲಿ ಕಂಡು ಬರುತ್ತೆ. ಎಸ್ಪೆಷಲಿ ಎಲ್ಲಿ ಕಂಡು ಬರುತ್ತೆ ಅಂದ್ರೆ, ಯಾವ ಶೇರ್ಗಳು ಶಾರ್ಟ್ ಟರ್ಮ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತಾವೋ ಅಲ್ಲಿ ದೊಡ್ಡ ಮಟ್ಟದ ರಿಯಾಕ್ಷನ್ ಕಂಡು ಬರುತ್ತೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಶೇರ್ ಒಂದ್ ತಿಂಗಳಲ್ಲಿ ಐವತ್ ಪರ್ಸೆಂಟ್ ಅಥವಾ ನಲ್ವತ್ ಪರ್ಸೆಂಟ್ ಅಪ್ ಆಗಿದೆ ಅಂತಂದ್ರೆ ಅಂತಹ ಶೇರುಗಳಲ್ಲಿ ಹತ್ತು ಹದಿನೈದು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬರುವಂತಹ ಚಾನ್ಸಸ್ ಇರುತ್ತೆ. ಇದೇ ರೀತಿ ವಿಡಿಯೋ ನಾನು ಬಿಗಿನಿಂಗ್ ಅಲ್ಲಿ ಹೇಳಿದಾಗೆ ಎಲೆಕ್ಷನ್ ರಿಸಲ್ಟ್ ಗೆ ಮುಂಚೆ ಕೂಡ ಸ್ಟಾಕ್ ಗಳು ಡೌನ್ ಆಗಿದ್ದು, ಆಗ್ಲೂ ಕೂಡ ನಾನು ಈ ವಿಷಯದ ಬಗ್ಗೆ ಕವರ್ ಮಾಡಿದ್ದೀನಿ. ಸೊ ಅಗೇನ್ ಸೇಮ್, ನಾಳೆ ಏನ್ ಬರುತ್ತೆ ಗೊತ್ತಿಲ್ಲ. ಹಾಗಾಗಿ ನನ್ನ ಹೋಲ್ಡಿಂಗ್ ಅನ್ನ ಅಥವಾ ಪೊಸಿಷನ್ ನ ಕಂಟಿನ್ಯೂ ಮಾಡೋದಕ್ಕಿಂತ ಸ್ಕ್ವೇರ್ ಆಫ್ ಮಾಡೋದು ಬೆಟರ್ ಅಂತ ಥಿಂಕ್ ಮಾಡ್ತಾರೆ. ರಿಸ್ಕ್ ಕಡಿಮೆ ತಗೊಳಕ್ ರೆಡಿ ಇರುವಂತ ಶಾರ್ಟ್ ಟರ್ಮರ್ಸ್. ರಿಸ್ಕ್ ಜಾಸ್ತಿ ತಗೊಳಕ್ ರೆಡಿ ಇರುವಂತವ್ರು ಕಂಟಿನ್ಯೂ ಮಾಡ್ತಾರೆ, ಅವ್ರು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಅವರ ರಿಸ್ಕ್ ಅಪಟೈಟ್ಗೆ ತಕ್ಕಂತೆ ಡಿಸಿಷನ್ ಗಳನ್ನ ತಗೊಳ್ತಾರೆ. ಆದ್ರೆ ಆಸ್ ಎ ಇನ್ವೆಸ್ಟರ್ಸ್ ನಾವು ಎಂಟ್ರಿ ಎಕ್ಸಿಟ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ ನನ್ನ ಪ್ರಕಾರ. ಸೊ ನಿಮಗೆ ಈಗ ಎಕ್ಸಿಟ್ ಆಗಿ ನಾನು ಡೌನ್ ಆದಾಗ ಎಂಟರ್ ಆಗ್ತೀನಿ ಅಂತಂದ್ರೆ ಖಂಡಿತ ನೀವು ಮಾಡ್ಬೋದು, ಅದಕ್ಕೆ ನೀವು ಸ್ವತಂತ್ರರು, ನನ್ನದೇನೋ ಅಭ್ಯಂತರ ಇಲ್ಲ. But as a long term investors ನನ್ನ ಒಪಿನಿಯನ್ ನಿಮ್ ಜೊತೆ ಶೇರ್ ಮಾಡೋದಾದ್ರೆ ನಾನಂತೂ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಯಾಕೆಂತಂದ್ರೆ ಸೆಲ್ ಮಾಡಿದ್ರೆ ಬ್ರೋಕರೇಜಸ್ ಅನ್ನ ಪೇ ಮಾಡಬೇಕು, ನಮ್ಮ ಲಾಭದಲ್ಲಿ ಅಲ್ಲೊಂದಷ್ಟು ಹೋಗುತ್ತೆ. ಜೊತೆಗೆ ಅದು ಶಾರ್ಟ್ ಟರ್ಮ್ ಗೇನ್ ಆಗಿದ್ರೆ ಟ್ಯಾಕ್ಸ್ ಕೂಡ ಪೇ ಮಾಡಬೇಕು, ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್. ಹಾಗೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಆಗಿದ್ರು ಕೂಡ ಪೇ ಮಾಡಬೇಕಾಗುತ್ತೆ. In case more than one year hold ಮಾಡಿ ಈಗ ನಾವು ಸೆಲ್ ಮಾಡಿದ್ವಿ ಅಂತಂದ್ರೆ ಅದಕ್ಕೂ ಕೂಡ ten percent long term capital gain tax ಕಟ್ಟಬೇಕು. ಒನ್ ಇಯರ್ ಒಳಗಡೆ ಸೆಲ್ ಮಾಡಿದ್ರೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಹದಿನೈದು ಪರ್ಸೆಂಟ್ ಕಟ್ಟಬೇಕು ನಮ್ಮ ಲಾಭಕ್ಕೆ. ಜೊತೆಗೆ ಬ್ರೋಕರೇಜಸ್ ಏನೇಂದ್ರು ಮೂರ್ ನಾಲ್ಕು ಪರ್ಸೆಂಟ್ ಅಥವಾ ಐದು ಪರ್ಸೆಂಟ್ ಇದಕ್ಕೆ ಹೋಗ್ಬಿಡುತ್ತೆ. ನಮ್ಗೇನು ಯಾವುದೇ ಟ್ಯಾಕ್ಸ್ ಸ್ಲ್ಯಾಬ್ ಬರಲ್ಲ ಅಂತಂದ್ರೆ ಓಕೆ, ಬಟ್ ಟ್ಯಾಕ್ಸ್ ಸ್ಲ್ಯಾಬ್ ಬರೋರಾದ್ರೆ ಇವೆಲ್ಲನೂ ಕೂಡ ಇರುತ್ತೆ. ಹಾಗಾಗಿ ನಮ್ಗೆ ಎಂಟ್ರಿ ಎಕ್ಸಿಟ್ ಮಾಡೋದ್ರಿಂದ ನಷ್ಟನೇ ಹೊರತು ಲಾಭ ಕಡಿಮೆ. ಅಂದ್ರೆ ಬರೋ ಲಾಭದಲ್ಲಿ ಒಂದಷ್ಟು ಕಡಿಮೆ ಆಗುತ್ತೆ. ಇನ್ನು ಒಂದು ರಿಸ್ಕ್ ಏನಂತಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡಿದಾಗೆ ಸ್ಟಾಕ್ಗಳು ಕೆಳಗಡೆ ಹೋಗಿಲ್ಲ ಅಂದ್ರೆ, ಫಾರ್ ಎಕ್ಸಾಂಪಲ್ ನಾವು ಸ್ಟಾಕ್ಗಳು ಕೆಳಗಡೆ ಹೋಗ್ತೇವೆ ಅಂತ ಸೆಲ್ ಮಾಡ್ತೀವಿ, ನೆಕ್ಸ್ಟ್ ಡೇ ಇಂದ ಉಲ್ಟಾ ಹೊಡೆದ್ರೆ, ಯಾಕಂದ್ರೆ ಯೂಶುವಲಿ ಮಾರ್ಕೆಟ್ ಹಾಗೆ ರಿಯಾಕ್ಟ್ ಮಾಡೋದು. Most of the time retail investors ಏನ್ ಥಿಂಕ್ ಮಾಡ್ತಾರೋ ಅದಕ್ಕೆ ರಿವರ್ಸ್ ಆಗಿ ಮಾರ್ಕೆಟ್ ರಿಯಾಕ್ಟ್ ಮಾಡೋದು. ಸೊ ನಾವು ಅಂದ್ಕೊಂಡಂಗೆ ಮಾರ್ಕೆಟ್ ಕೆಳಗಡೆ ಹೋದ್ರೆ ನಾವು ಕೆಳಗಡೆ ತಗೊಂಡ್ರೆ ಖಂಡಿತ ಖುಷಿ, ಹ್ಯಾಪಿ. ಇನ್ ಕೇಸ್ ನಾವು ಅಂದ್ಕೊಂಡಂಗೆ ಕೆಳಗಡೆ ಹೋಗದೆ ಮೇಲೆ ಹೋದ್ರೆ ನಾವು ಅವಾಗ ಸ್ಯಾಡ್, ದುಃಖಿಗಳು. ಸೊ ನಾವು as a long term investor ಮಧ್ಯೆ ಇರಕ್ಕೆ ಪ್ರಿಫರ್ ಮಾಡ್ತೀವಿ, ಸ್ಯಾಟಿಸ್ಫೈಡ್, ಹ್ಯಾಪಿ ಸ್ಯಾಡ್ ಮಧ್ಯೆ ಸ್ಯಾಟಿಸ್ಫೈಡ್. ಬಟ್ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು ಖಂಡಿತ, ಅದಕ್ಕೆ ನೀವು ಸ್ವತಂತ್ರರು, ಆ ಸ್ವಾತಂತ್ರ್ಯ ಅಂತೂ ನಿಮ್ಗಿದೆ. ಸೊ ನಾನು ನನ್ನ ಪರ್ಸನಲ್ ಒಪಿನಿಯನ್ ನಿಮ್ ಜೊತೆ ಹಂಚ್ಕೊಳ್ಬೋದು ಅಷ್ಟೇ. ಫೈನಲ್ ಡಿಸಿಷನ್ ನೀವೇ ಮಾಡ್ಬೇಕು. ಅದು ಸೆಲ್ ಮಾಡ್ತಿರೋ, ಬೈ ಮಾಡ್ತಿರೋ, ಹೋಲ್ಡ್ ಮಾಡ್ತಿರೋ ಗೊತ್ತಿಲ್ಲ, ಯಾವುದೇ ಮಾಡಿದ್ರು ನಿಮ್ಮ ಓನ್ ಡಿಸಿಷನ್ ಆಗಿರ್ಲಿ ಅಷ್ಟೇ. ಸೊ ನಂತರ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ನೋಡ್ಬೋದು Railway ಸ್ಟಾಕ್ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂದಿದೆ ಅಂತ. ಬಿ ಎಂ ಎಲ್ ಅಲ್ಲಿ ಎರಡೂವರೆ ಪರ್ಸೆಂಟ್, ಕಾನ್ಕಾರ್ ಅಲ್ಲಿ zero point seven two percent, Ircon International more than three percent, I R C T C nearly two percent, I R F C ನಲ್ಲಿ nearly three percent, R V N ಅಲ್ಲಿ ಮೋರ್ ದನ್ ಐದೂವರೆ ಪರ್ಸೆಂಟ್, ರೈಲ್ಟೆಲ್ ಅಲ್ಲಿ ನಿಯರ್ಲಿ ಫೈವ್ ಪರ್ಸೆಂಟ್, ನಂತರ ರೈಟ್ಸ್ ಅಲ್ಲಿ one point three five percent, Texmaco more than three percent, ಹಾಗೆ ಟಿಟಾಗರ್ ರೈಲ್ ಸಿಸ್ಟಮ್ಸ್ ಅಲ್ಲಿ ಐದೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ನಂತರ ಡಿಫೆನ್ಸ್ ಸೆಕ್ಟರ್ ನ ಷೇರುಗಳನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ಅಸ್ತ್ರ ಮೈಕ್ರೋವೇವ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಅವಂಟೆಲ್ ಅಲ್ಲಿ more than three percent, B D L ಅಲ್ಲಿ three point three five percent, B L four percent, Bharat Forge nearly two percent, ಹಾಗೆ ಸಿ ಎಫ್ ಎಫ್ ಫ್ಲೂಡ್ ನಾಲ್ಕೂವರೆ percent, Cochin Shipyard four percent, Data Patterns four percent, D C X Systems two point three two percent, H A L ಅಲ್ಲಿ ನೋಡಬಹುದು nearly six percent down fall ಕಂಡು ಬಂದಿದೆ. ಐಡಿಯಾ ಫೋರ್ಜ್ ಎರಡೂವರೆ percent, Kaynes Technology nearly two percent, Mazagon Dock nearly four percent, MTAR one percent, Naib ಮೂರುವರೆ percent, Paras Defence two point three percent, ಹಾಗೆ ಪ್ರೀಮಿಯರ್ ಎಕ್ಸ್ಪ್ಲೋಸಿವ್ಸ್ ನೋಡಬಹುದು ತ್ರೀ ಪಾಯಿಂಟ್ ತ್ರೀ ಪರ್ಸೆಂಟ್. ಈ ಕಂಪನಿಯ ರಿಸಲ್ಟ್ ಕೂಡ ಇತ್ತು ಇವತ್ತು, ಸೊ ಅದು ಕೂಡ ರಿಯಾಕ್ಷನ್ ಬಂದಿರುತ್ತೆ. P T C India more than two percent, Solar Industries ಅಲ್ಲಿ ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ನಂತರ ಪಿ ಎಸ್ ಯು ಕಂಪನಿಗಳು, ಎಸ್ಪೆಷಲಿ ಬ್ಯಾಂಕಿಂಗ್ ಸ್ಟಾಕ್ಗಳು ನೋಡಬಹುದು, more than one percent Bank of Baroda, Bank of India ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಸ್ವಲ್ಪ ಮಟ್ಟಿಗೆ ಡೌನ್ ಇದೆ. B P C L positive ಇದೆ, ಕೆನರಾ ಬ್ಯಾಂಕ್ ನೆಗೆಟಿವ್ ಇದೆ, ಸೆಂಟ್ರಲ್ ಬ್ಯಾಂಕ್ ನೆಗೆಟಿವ್ ಇದೆ. Coal India nearly two percent down, Dredging Corp five percent down, Engineers India four point seven one percent down, GAIL one point seven eight percent down ಇದೆ. ಗಾರ್ಡನ್ ರೀಚ್ ಕೂಡ ನಿಯರ್ಲಿ ಒನ್ ಪರ್ಸೆಂಟ್ ಡೌನ್ ಇದೆ. ಹುಡ್ಕೋದಲ್ಲಿ ಮೂರುವರೆ ಪರ್ಸೆಂಟ್ ಡೌನ್ ಇದೆ. Indian Bank three point three seven percent down ಇದೆ. ಸುಮಾರು ಸ್ಟಾಕ್ಗಳು ನೀವು ನೋಡ್ತಾ ಹೋದ್ರೆ ಅಲ್ಲಿ ತುಂಬಾನೇ ದೊಡ್ಡದಿದೆ, ಎಲ್ಲಾನು ಓದೋದೇನ್ ಬೇಡ. ಸೊ ನೀವೇ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಳ್ಬಿಡಿ. ಕೆಲವು ಸ್ಟಾಕ್ಗಳು ಮಾತ್ರ ಇವತ್ತು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ಕೆಲವಂತೂ ಐದು ಆರು ಏಳು ಪರ್ಸೆಂಟ್ ಡೌನ್ ಆಗಿದೆ. ಹಾಗೆ ನಾವು ಒಂದೆರಡು ಸ್ಟಾಕ್ಗಳ ಎಕ್ಸಾಂಪಲ್ ಅನ್ನು ನೋಡೋದಾದ್ರೆ, ಮೊದಲನೇದಾಗಿ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಇವತ್ತು nearly four percent down fall ಕಂಡು ಬಂದಿದೆ. In case last one month performance ಅನ್ನು ನೋಡಿದ್ರೆ ನೋಡಬಹುದು, ಇಪ್ಪತ್ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಇದೆ ಒನ್ ಮಂತ್ ಅಲ್ಲಿ. ಇಪ್ಪತ್ನಾಲ್ಕು ಪರ್ಸೆಂಟ್ ಒನ್ ಮಂತ್ ಅಲ್ಲಿ ಅಪ್ ಆಗಿರುವಂತಹ ಸ್ಟಾಕ್ ಐದತ್ತು ಪರ್ಸೆಂಟ್ ಕರೆಕ್ಷನ್ ಆಗೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ನೀವು ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ, ಫಾರ್ ಎಕ್ಸಾಂಪಲ್ ನಾವು ಆರ್ ವಿ ಎನ್ ಎಲ್ ತಗೊಂಡ್ರೆ, ಆರ್ ವಿ ಎನ್ ಎಲ್ ಏನಾದರೂ ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು ನಲವತ್ತೆಂಟು ಪರ್ಸೆಂಟ್ ರ್ಯಾಲಿ ಹೋಗಿದೆ. ಸೊ ನಲವತ್ತೆಂಟು ಪರ್ಸೆಂಟ್ ಹೋಗಿರುವಂತ ರ್ಯಾಲಿಯಲ್ಲಿ ಏಳು ಪರ್ಸೆಂಟ್, ಎಂಟು ಪರ್ಸೆಂಟ್, ಹತ್ತು ಪರ್ಸೆಂಟ್ ಕರೆಕ್ಷನ್ ಯಾವ ಲೆಕ್ಕನೂ ಅಲ್ಲ. ಇದು ಹೆಲ್ದಿ ಕರೆಕ್ಷನ್ಗಳು ಇವೆಲ್ಲನೂ ಕೂಡ. ಇನ್ ಕೇಸ್ ಇದು up to thirty percent correction ಆದ್ರೆ ಇನ್ನೂ ಒಳ್ಳೆ ಅವಕಾಶ ನಮಗೆ ಆಸ್ ಎ ಇನ್ವೆಸ್ಟರ್ಸ್. stock market ಅಲ್ಲಿ ಸ್ಟಾಕ್ಗಳು ಬಿದ್ದಾಗ ಅದು ಒಂದು ಅಪಾರ್ಚುನಿಟಿನ ಕೊಡುತ್ತೆ ಬಿಟ್ರೆ ಲಾಸ್ ಅನ್ನ ಮಾಡುವಂತದ್ದಲ್ಲ. ಲಾಸ್ ಮಾಡುತ್ತೆ ಶಾರ್ಟ್ ಟರ್ಮ್ ಅಲ್ಲಿ, ಬಟ್ ಲಾಂಗ್ ರನ್ ಅಲ್ಲಿ ಅದೇ ನಮಗೆ ಬಿಗ್ ಲಾಭವನ್ನ ಮಾಡಿಕೊಡುತ್ತೆ. ಯಾಕೆಂತಂದ್ರೆ ಮೂವತ್ತು ನಲವತ್ತು ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಅನ್ನ ತಗೊಂಡಿದೀವಿ ಅಂತಂದ್ರೆ ಸ್ಟಾಕ್ ರಿಕವರ್ ಮಾಡಿದಾಗ ಅಲ್ಲಿ ನಮ್ಮ ಲಾಭ ಇನ್ನೂ ಜಾಸ್ತಿ ಆಗಿರುತ್ತೆ ಹೊರತು ಕಡಿಮೆ ಆಗಿರೋದಿಲ್ಲ. ಸೊ ನೀವು ಇಲ್ಲಿ ನೋಡ್ಬೋದು, ಸಿಕ್ಸ್ ಮಂತ್ಸ್ ಅಲ್ಲಿ ಒನ್ ಫಾರ್ಟಿ ಪರ್ಸೆಂಟ್ ರ್ಯಾಲಿ ಹೋಗಿದೆ R V N L. So one forty percent rally ಹೋಗಿರುವಂತಹ ಸ್ಟಾಕ್ ಮೂವತ್ತು ಪರ್ಸೆಂಟ್ ಬಿದ್ರೂ ಕೂಡ ನಾವು ಭಯ ಪಡುವಂತ ಅವಶ್ಯಕತೆ ಇಲ್ಲ, ಭಯ ಪಡಬಾರ್ದು ಕೂಡ. ಯಾಕಂದ್ರೆ ಅಷ್ಟು ಬೀಳುತ್ತೆ. ಈ ಸ್ಟಾಕ್ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ಅಷ್ಟು ಈಸಿಯಾಗಿ ಬಿದ್ದಿದೆ. ಸೊ ಇಲ್ಲಿ ನೋಡ್ಬೋದು, ಒಂದು ರ್ಯಾಲಿಯ ನಂತರ ನೋಡ್ಬೋದು more than twenty five percent. So ಇಲ್ಲೂ ಕೂಡ ನೋಡ್ಬೋದು, ಒಂದ್ಸಲ ಇಲ್ಲೂ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲಿ ಕ್ಯಾಲ್ಕುಲೇಟ್ ಮಾಡೋದು ನೋಡ್ಬೋದು, more than twenty percent. So common. In case five years performance ಅನ್ನ ನೋಡಿದ್ರೆ ನೋಡ್ಬೋದು, ನಾರ್ಮಲ್ ಆಗಿ ಟ್ರೇಡ್ ಆಗುತ್ತೆ, ಒಂದು ರ್ಯಾಲಿ ಬರುತ್ತೆ, ಮತ್ತೆ ಒಂದಷ್ಟು ದಿನ ನಾರ್ಮಲ್ ಇರುತ್ತೆ, ಮತ್ತೊಂದಷ್ಟು ರ್ಯಾಲಿ ಬರುತ್ತೆ, ಮತ್ತೊಂದಷ್ಟು ದಿನ ನಾರ್ಮಲ್ ಪರ್ಫಾರ್ಮೆನ್ಸ್, ನಂತರ ರ್ಯಾಲಿ, ಮತ್ತೆ ನಾರ್ಮಲ್ ಪರ್ಫಾರ್ಮೆನ್ಸ್, ರ್ಯಾಲಿ, ಇದೇ ರೀತಿ ಮೂವ್ ಆಗೋದು ಈ ಸ್ಟಾಕ್. ಈಗ ರ್ಯಾಲಿ ಬಂದಿದೆ, ಮತ್ತೆ ಒಂದ್ ಸ್ವಲ್ಪ ಕರೆಕ್ಷನ್ ಆಗಿ ಮತ್ತೆ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗುತ್ತೆ, ಮತ್ತೆ ಮುಂದೆ ಯಾವಾಗಾದ್ರೂ ರ್ಯಾಲಿ ಬರುತ್ತೆ. So ಅದೇ ರೀತಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಬರುವಂತದ್ದು. ಹಾಗೆ ನೀವು ಬೇರೆ ಸ್ಟಾಕ್ ಅನ್ನ ನೋಡಿದ್ರು ಸರಿ, ಸೋಲಾರ್ ಇಂಡಸ್ಟ್ರೀಸ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ ಒಂದ್ ಮಂತ್ ಅಲ್ಲಿ ನೋಡಬಹುದು ಹದಿಮೂರಿಂದ ಹದಿನಾಲ್ಕು ಪರ್ಸೆಂಟ್ ಪಾಸಿಟಿವ್ ಇದೆ. ಸೊ ಹದಿನಾಲ್ಕು ಪರ್ಸೆಂಟ್ ಒಂದ್ ಮಂತ್ ಅಲ್ಲಿ ಪಾಸಿಟಿವ್ ಇರುವಂತಹ ಸ್ಟಾಕ್ ಹತ್ತು ಪರ್ಸೆಂಟ್ ಬೀಳೋದ್ರಲ್ಲಿ ಆಶ್ಚರ್ಯ ಏನಿಲ್ಲ. ಹಾಗೆ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು ಅರವತ್ತೈದು ಪರ್ಸೆಂಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಪಾಸಿಟಿವ್ ಇದೆ ಸ್ಟಾಕ್. ಸೊ ಅರವತ್ತೈದು ಪರ್ಸೆಂಟ್ ಮೂವ್ ಆಗಿರುವಂತಹ ಸ್ಟಾಕ್ ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ ಅದು ಹೆಲ್ದಿ ಕರೆಕ್ಷನ್, ಖಂಡಿತ ಆಗಬೇಕು ಅಷ್ಟು ಕರೆಕ್ಷನ್ ಆಗ್ಲೇ ನಮಗೆ ಒಳ್ಳೆ ಅವಕಾಶ ಸಿಗೋದು. ಜೊತೆಗೆ ಆ ಸ್ಟಾಕ್ ಸಸ್ಟೈನ್ ಆಗೋದು ಟಾಪ್ ಅಲ್ಲಿ. ಅರವತ್ ಪರ್ಸೆಂಟ್ ರ್ಯಾಲಿ ಬಂತು ಅಂದ ತಕ್ಷಣ ಅರವತ್ ಪರ್ಸೆಂಟ್ ಕರೆಕ್ಷನ್ ಆಗೋದಿಲ್ಲ ಟಾಪ್ ಇಂದ, ಅದನ್ನ ಬರ್ದಿಟ್ಕೊಳ್ಳಿ. ಅರವತ್ ಪರ್ಸೆಂಟ್ ರ್ಯಾಲಿ ಬಂದ್ಮೇಲೆ ಅದು ಇಪ್ಪತ್ತು ಪರ್ಸೆಂಟ್ ಆಗ್ಬೋದು ಅಥವಾ ಮೂವತ್ ಪರ್ಸೆಂಟ್ ಆಗ್ಬೋದು. ಅದಕ್ಕಿಂತ ಹೆಚ್ಚು ಡೌನ್ ಫಾಲ್ ತುಂಬಾ ಕಡಿಮೆ, ಯೂಶಲಿ ಜಾಸ್ತಿ ಡೌನ್ ಆಗೋದಿಲ್ಲ. ಆ ಕಂಪನಿಯ ಫಂಡಮೆಂಟಲ್ ಸಪೋರ್ಟ್ ಮಾಡಿದ್ರೆ ಆ ರ್ಯಾಲಿಗೆ. ಇಲ್ಲ ಬರೀ pump and dump stock move ಆಗಿದೆ ಅಂತಂದ್ರೆ ಅದು ಬೇರೆ ಕತೆ. ಬಟ್ ಯೂಶಲಿ ಕಂಪನಿಯ ಫಂಡಮೆಂಟಲ್ಸ್ ಆ ಕಂಪನಿಯ ರ್ಯಾಲಿಗೆ ಕಾರಣ ಆಗಿದ್ರೆ ಅಷ್ಟು ದೊಡ್ಡ ಕರೆಕ್ಷನ್ ಬರೋದಿಲ್ಲ. ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಆಗ್ಬೋದಷ್ಟೇ, ಅದಕ್ಕಿಂತ ಹೆಚ್ಚು ಕರೆಕ್ಷನ್ ಆಗೋ ಚಾನ್ಸಸ್ ಕಡಿಮೆ. ಸೊ ಈ ಎಲ್ಲ ಷೇರುಗಳು ಅಷ್ಟೇ, ಎಸ್ಪೆಷಲಿ ರೈಲ್ವೆ ಸ್ಟಾಕ್ಗಳಂತೂ ತುಂಬಾನೇ ರ್ಯಾಲಿ ಕಂಡು ಬಂದಿರುವಂತಹ ಷೇರುಗಳು. ನಾವ್ ಈಗ ತಾನೇ ನೋಡಿದ್ವಿ ಆರು ತಿಂಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. ಸೊ ಇಂಥ ಕಡೆ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕೂಡ ಕಂಡು ಬರ್ಬೋದು. ಅದಕ್ಕಾಗಿ ಖಂಡಿತ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಇನ್ ಕೇಸ್ ಬಿದ್ರೆ ಆಸ್ ಎ ಅಪಾರ್ಚುನಿಟಿಯನ್ನಾಗಿ ನೋಡಬೇಕು ನಾವು ಆ ಸ್ಟಾಕ್ ಗಳನ್ನ. ಸೊ ಈ ಸ್ಟಾಕ್ ಅಂತೂ nearly thirty percent every time ಬಿದ್ದಿದೆ ರ್ಯಾಲಿಯ ನಂತರ. ಸೊ ತರ್ಟಿ ಪರ್ಸೆಂಟ್ ಟಾರ್ಗೆಟ್ ಇಟ್ಕೊಂಡು ಕೂತ್ಕೊಳ್ಬೇಕು. ಅಷ್ಟ್ ಬಿತ್ತ ನಮ್ಮ ಹತ್ರ ದುಡ್ಡಿತ್ತ ಬೈ ಮಾಡ್ಬೇಕು, ಇಲ್ವಾ ಜಸ್ಟ್ ಹೋಲ್ಡ್ ಮಾಡ್ಬೇಕು ಇರೋ ಹೋಲ್ಡಿಂಗ್ ಅನ್ನ. ಸೊ ನನ್ನ ಪ್ರಕಾರ ಎಂಟ್ರಿ ಎಕ್ಸಿಟ್ ಎಂಟ್ರಿ ಎಕ್ಸಿಟ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಬಟ್ ನಿಮ್ಮ ಇಷ್ಟ, ನಿಮ್ಗೆ ಅದು ಬೆಟರ್ ರಿಸಲ್ಟ್ ಅನ್ನ ಕೊಡ್ತಿದೆ ಅಂತಂದ್ರೆ ಮಾಡ್ಬೋದು, ಅದ್ರಲ್ಲಿ ಏನ್ ತಪ್ಪಿಲ್ಲ. ಬಟ್ ಅದರಿಂದ ಲಾಸ್ ಆಗ್ಬಾರ್ದು ಅಷ್ಟೇ ಅಂತ ನಿರ್ಧಾರವನ್ನ ತಗೊಳ್ಬೇಡಿ, ಲಾಸ್ ಮಾಡ್ಕೊಳ್ಳೋ ಅಂತ ನಿರ್ಧಾರವನ್ನ. ಮಾರ್ಕೆಟ್ ಯಾವತ್ತು ತಾಳ್ಮೆ ಇದ್ದವನಿಗೆ ಖಂಡಿತ ಮೊಗೆದು ಮೊಗೆದು ಕೊಡುತ್ತೆ ರಿಟರ್ನ್ಸ್ ಅನ್ನ. ತಾಳ್ಮೆ ಇಲ್ದವ್ರಿಗೆ ಕಪಾಳಕ್ ಬಾರ್ಸಿ ಕಿತ್ಕೊಳ್ಳುತ್ತೆ ಕೊಟ್ಟಿರೋ ರಿಟರ್ನ್ಸ್ ಅನ್ನು ಕೂಡ. ಹಾಗಾಗಿ ತಾಳ್ಮೆ ತುಂಬಾನೇ ಇಂಪಾರ್ಟೆಂಟ್. ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗ್ಬೇಕು, ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಬೇಕು ಅಂತಂದ್ರೆ ಸೊ ತಾಳ್ಮೆ ಇದ್ದವನೇ ಕಿಂಗ್ ಇಲ್ಲಿ. ಹಾಗೆ ಎಸ್ಪೆಷಲಿ ತಾಳ್ಮೆ ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಇರಬೇಕು, ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಡೆ. Almost defence and railway stock ಗಳಾಗ್ಬೋದು, P S you stock ಗಳಾಗ್ಬೋದು, ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದಾವೆ. ಅದೇ ಮೊಮೆಂಟಮ್ ಕಂಟಿನ್ಯೂ ಆಗುವಂತ ಲಕ್ಷಣ ಕೂಡ ಇದೆ. ಸೊ ಹಾಗಾಗಿ ಅಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನೋಡೋಣ ಮುಂದುವರೆದು ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಗಳಲ್ಲಿ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.